ಮುಳಿಯ ತಿಮ್ಮಪ್ಪಯ್ಯ ಪ್ರಶಸ್ತಿ ಹಿರಿಯ ವಿದ್ವಾಂಸ ದಿವಂಗತ ಮುಳಿಯ ತಿಮ್ಮಪ್ಪಯ್ಯನವರ ನೆನಪಿನಲ್ಲಿ ನೀಡಲಾಗುವಂತಹ ಮುಳಿಯ ತಿಮ್ಮಪ್ಪಯ್ಯ ಪ್ರಶಸ್ತಿಗೆ ಯಕ್ಷಗಾನ ಅರ್ಥಧಾರಿ ಮತ್ತು ವೇಷಧಾರಿ Jabbar Samo ಆಯ್ಕೆಯಾಗಿದ್ದಾರೆ. ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರದ ಮೂಲಕ ಈ ಪ್ರಶಸ್ತಿಯನ್ನು ಪ್ರದಾನಿಸಲಾಗುವುದು. ಪ್ರಶಸ್ತಿಯು ಇಪ್ಪತ್ತೈದು ಸಾವಿರ ರೂಪಾಯಿ ಹಾಗೂ ಪ್ರಶಸ್ತಿ ಪತ್ರವನ್ನು ಒಳಗೊಂಡಿರಲಿದೆ. ಫೆಬ್ರವರಿ ಇಪ್ಪತ್ತೆರಡರಂದು ಪ್ರಶಸ್ತಿ ಪ್ರದಾನ ನಡೆಯಲಿದೆ ಎಂದು ಕೇಂದ್ರದ ಆಡಳಿತಾಧಿಕಾರಿ ಡಾಕ್ಟರ್ ಬಿ ಜಗದೀಶ್ ಶೆಟ್ಟಿ ತಿಳಿಸಿದ್ದಾರೆ.
ಜಗಳಗಣ್ಣನ ಕರಿಯ ಲಗನಿದ ಪರಾಕ್ರಮದಿ ಹಗರಣಕ್ಕೊದಗಿ ತಮಗೆ ನುಡಿದ ವಾಲಿ.
ಜಗಳಕ್ಕೆ ಕರೆದದ್ದು, ಬೇರೆ ಆಧಾರ ಹುಡುಕಬೇಕಾದ ಅಗತ್ಯವೇ ಇಲ್ಲ. ಯಾಕೆಂದರೆ ಇದು ನಮಗೆ ಹಳೆಯ ಅಭ್ಯಾಸ. ಸುಗ್ರೀವ ಕರೆಯುವುದು, ನಾನು ಮೊರೆಯುವ ರಭಸದಿಂದ ಮುಂದೆ ಹೋಗುವುದು, ಹೋರಾಟ ನಡೆಸುವುದು, ಪರಿಣಾಮದಲ್ಲಿ ಸುಗ್ರೀವ ಸೋಲುವುದು, ನಾನು ಮರಳಿ ಕಿಷ್ಕಿಂಧೆಯನ್ನು ಸೇರುವುದು. ಇದೇನು ಹೊಸ ಕ್ರಮ ಅಲ್ಲಲ್ಲ, ಇನ್ನೇನು ಹೊಸತ್ತು ಆವಿಷ್ಕಾರ ಆಗುವುದಕ್ಕೂ ಇಲ್ಲಲ್ಲ. ಯಾಕೆಂದರೆ ವಾಲಿ ಎನ್ನುವ ಹೆಸರನ್ನು ಈ ಹೊತ್ತು ಪ್ರಪಂಚದಲ್ಲಿ ಉಚ್ಚರಿಸುವುದನ್ನೇ ಬಿಟ್ಟಿದ್ದಾರೆ. ಪರಾಕ್ರಮ ಸಂಭವ, ರಣಧೀರ, ರಣಪಂಡಿತ ಎನ್ನುವ ಹಾಗೆ ಗೋಲಾಂಗೂಲ ಸಂತತಿಯಲ್ಲಿ ಪ್ರತೀತಿಯನ್ನು ಪಡೆದವನು ನಾನು.
ಎಸ್, ಈಗ ಪ್ರಸಿದ್ಧ ಅರ್ಥಧಾರಿಯೂ ಜೊತೆಗೆ ವೇಷಧಾರಿಯೂ ಆಗಿರುವಂತಹ Jabbar Samo ಅವರಿಗೆ ಪ್ರಶಸ್ತಿಯನ್ನ ನೀಡಲಾಗಿರುವಂಥದ್ದು. ಹಿರಿಯ ವಿದ್ವಾಂಸರ ಹೆಸರಿನಲ್ಲಿ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಸೊ ತಾವುಗಳು ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿ Jabbar Samo ಅವರ ಒಂದು ಮಾತುಗಾರಿಕೆ ಇರುತ್ತೆ, ಅರ್ಥಗಾರಿಕೆ ಇರುತ್ತೆ ಅಂತ ಹೇಳಿ. ಈಗ ಎಸ್, ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಜೊತೆಗೆ ಪಟ್ಲ ಸತೀಶ್ ಶೆಟ್ಟಿ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ
ಸರ್. ಇವಾಗ Jabbar Samo ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಪ್ರಸಿದ್ಧ ಅರ್ಥಧಾರಿ ಕೂಡ ಹೌದು, ಬಾ ಇದು ತಾಳಮದ್ದಳೆಯಲ್ಲಿ ಎತ್ತಿದ ಕೈಯವರು. ಸೊ ಈಗ ಅವರಿಗೊಂದು ಪ್ರಶಸ್ತಿ ಕೊಡ್ಲಾಗ್ತಾ ಇದೆ, ಮುಳಿಯ ತಿಮ್ಮಪ್ಪಯ್ಯ ಪ್ರಶಸ್ತಿ ಅನ್ನುವಂಥದ್ದು. ಏನು ಹೇಳ್ತೀರಿ ಸರ್ ತಾವು?
ತುಂಬಾ ಸಂತೋಷ ಆಗ್ತಾ ಇದೆ, ಯಾಕಂದ್ರೆ ಅಂತವ್ರಿಗೆ ಸಿಗ್ಲೇಬೇಕು.
ಹೌದು.
ಜಬ್ಬರ್ರನ್ನು ನಾನು ಯಕ್ಷಗಾನಕ್ಕೆ ನಾನು ಯಕ್ಷಗಾನಕ್ಕೆ ಬಂದಾಗಿಂದ ನಾನು ನೋಡ್ತಾ ಇದ್ದೇನೆ. ಒಳ್ಳೆಯ ಅರ್ಥಧಾರಿ ಮತ್ತೆ ಸಜ್ಜನ. ಆ ಮತ್ತೆ ನಾನು ಅವರು ಒಟ್ಟಿಗೆ, ನಾವು ಮುಂಬೈ ಎಲ್ಲ ತಾಳಮದ್ದಳೆ ಪ್ರವಾಸಗಳಿಗೆ ನಾವು ಒಟ್ಟಿಗೆ ಹೋದವರು, ಒಟ್ಟಿಗೆ ಇರ್ತಿದ್ದವರು. ಅವರ ಪ್ರತಿಯೊಂದು ನೆಲೆಯಲ್ಲಿ ಕೂಡ ಅವರ ಆಚಾರ ವಿಚಾರ, ಅವರ ಶುದ್ಧತೆ, ಮತ್ತೆ ಅವರ ಅವರ ಜೀವನ ಶೈಲಿ, ಮತ್ತೆ ಸ್ವಚ್ಛತೆ, ಎಲ್ಲಕ್ಕೆ ಗಮನ ಕೊಟ್ಟುಕೊಂಡು ಎಲ್ಲ ವಿಚಾರದಲ್ಲೂ ಸ್ವಚ್ಛವಾಗಿರುವವರು Jabbar Samo ಅವರು. ಹ್ಮ್ ಹಾಗಾಗಿ ನಮ್ಮ ಒಂದು ಧರ್ಮದ ಬಗ್ಗೆ ಅಪಾರ ಅಭಿಮಾನ ಅಭಿಮಾನ ಹೊಂದಿ ಅವರು ಹೀಗೆ ಮಾಡಿದ್ದು ಬಹಳ ಬಹಳ ವಿಶೇಷ. ಅದಕ್ಕೆ ನಾವು ಕಂಗ್ರಾಚುಲೇಷನ್ ಹೇಳಲೇಬೇಕು ಅವರಿಗೆ.
ನಿಜ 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 ಸರ್. ಅದೇ ಹಿರಿಯ ಅದೇ ಹಿರಿಯ ವಿದ್ವಾಂಸರ ಹೆಸರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇರೋದು ನಿಜವಾಗ್ಲೂ ಹೆಮ್ಮೆಯ ವಿಚಾರ ಇದು.
ನಾನು ಮತ್ತೊಂದು ಖಂಡಿತ ಇದಕ್ಕಿಂತ ಮೊದಲೇ ಸಿಗ್ಬೇಕಿತ್ತು, ಇನ್ನು ಸಿಕ್ಕಿದ್ದು ಈಗಾದ್ರೂ ಸಿಕ್ಕಿದ್ದು ನಮಗೆ ತುಂಬಾ ಸಂತೋಷ.
ಹ್ಮ್ ಹ್ಮ್
ಅವರಿಗೆ ಅಷ್ಟು ಮಾತ್ರ ಅಲ್ಲ, ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿಗಳು ಒಲಿ ಒಲಿದು ಬರಲಿ ಎಂಬುದಾಗಿ ನಾನು ದೇವರಲ್ಲಿ ಬಿಡ್ತಾ ಇದ್ದೇನೆ.
ಹ್ಮ್ ಎಸ್, ಖಂಡಿತ ಸರ್. ತಾವು ಕಂಡ ಹಾಗೆ ಅವರ ಒಂದು ಜ್ಞಾನ ಪಂಡ್ ಪಾಂಡಿತ್ಯವನ್ನು ತಾವು ಗಮನಿಸ್ತಿದ್ರಿ ಸರ್, ಯಾವ ರೀತಿ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದ್ರು ತಾವು ಗಮನಿಸಿದ ಹಾಗೆ?
ಅಯ್ಯೋ, ಅಪಾರ ಅವರ ಸಿದ್ಧತೆ ಬಗ್ಗೆ ನಾವು ಹೇಳಲಿಕ್ಕೆ ಹೋದ್ರೆ ಅದು ಒಂದು ದಿನ ಸಾಕಾಗ್ಲಿಕ್ಕಿಲ್ಲ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ಹತ್ತಿರದಿಂದ ಬಲ್ಲವ ಅವರನ್ನು.
ಹ್ಮ್
ಆ ಪ್ರತಿಯೊಂದು ವಿಭಾಗದಲ್ಲಿ ಅವರು ಬಹಳ ನಿಗಾ ವಹಿಸ್ತಾರೆ ಅವರು.
ಹ್ಮ್ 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 ಹ್ಮ್
ಪ್ರತಿಯೊಂದು ಸೂಕ್ಷ್ಮತೆ, ಅವರಿಗೆ ಏನಾದ್ರೂ ಒಂದು ಅವರು ಏನಾದ್ರೂ ಒಂದು ಸಣ್ಣ ಮಿಸ್ಟೇಕ್ ಮಾಡಿದ್ರು ಇದ್ರ ಬಗ್ಗೆ ತುಂಬಾ ಆ ಅಧ್ಯಯನ ಮಾಡ್ತಾರೆ ಅವರು.
ಹ್ಮ್ ಹ್ಮ್ ಓಕೆ.
ಆ ಆ ನಂತರ ಪಶ್ಚಾತ್ತಾಪ ಪಡ್ತಾರೆ, ಅಧ್ಯಯನ ಮಾಡ್ತಾರೆ, ಇನ್ನೊಬ್ಬರಲ್ಲಿ ಕೇಳ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಒಂದು ಗ್ರೂಪ್ ಅಲ್ಲಿ ಹೋಗುವಾಗ ಅವರು ನಾವು ಇದನ್ನು ಹೀಗೆ ಮಾಡೋಣ ಹೀಗೆ ಮಾಡೋಣ ಅಂತ ಎಲ್ರಿಗೂ ಹೇಳಿ ಆ ಕಾರ್ಯಕ್ರಮ ಅವರು ತಾಳಮದ್ದಲೆ ಕೂಟ ಆಗಿರ್ಲಿ, ಯಕ್ಷಗಾನ ಯಾವುದನ್ನಾದ್ರೂ ಒಂದು ಒಳ್ಳೇದಾಗಬೇಕೆಂಬ ಒಂದು ಬಹಳ ಒಂದು ಅವರಿಗೆ ಆಸಕ್ತಿ ಇದೆ.
ಹ್ಮ್ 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 ಹ್ಮ್
ಅದರ ಕೇವಲ ತನ್ನ ಪಾತ್ರ ಮಾತ್ರ ಒಳ್ಳೇದಲ್ಲ, ಎಲ್ಲ ಪಾತ್ರಗಳು ಒಳ್ಳೇದು, ಕಾರ್ಯಕ್ರಮ ಒಳ್ಳೇದು ಅನ್ನುವ ಒಂದು ಹಬಲ ತುಡಿತ ಇದೆಯಲ್ಲ, ಇದು ಕಲಾವಿದರಿಗೆ ಬರ್ಬೇಕಾದ್ದು.
ಹ್ಮ್ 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 ಹ್ಮ್
ಕೇವಲ ನಂದು ಒಳ್ಳೇದಾದ್ರೆ ಸಾಕು, ಬಾಕಿದವರು ಏನು ಬೇಕಾದ್ರೂ ಮಾಡಿಕೊಳ್ಳಿ ಎಂಬ ಭಾವನೆ ಅದು ಕಲಾ ನೆಲೆಯಲ್ಲಿ ಅದು ಅಷ್ಟು ಒಳ್ಳೆ ಬೆಳವಣಿಗೆ ಅಲ್ಲ.
ನಿಜ ನಿಜ ನಿಜ
ಅದನ್ನು ಮೀರಿ ನಿಂತವರು ಜಬ್ಬರ್ ಸಂಪಾಜಿಯವರು.
ನಿಜ. ತಾವು ಬೆಳಿಬೇಕು, ಯುವ ಕಲಾವಿದರನ್ನ ಬೆಳೆಸಬೇಕು ಅನ್ನುವಂತಹ ಒಂದು ಒಳ್ಳೆಯ ಮನಸ್ಸು ಹೊಂದಿದವರು ಜಬ್ಬರ್ ಸೋಮ ಅವರು.
ಹೌದು. ಮತ್ತೊಂದು ಮುಖ್ಯವಾಗಿ ಕಲಾವಿದರು ಬೆಳಗ ಬೆಳೆದುಕೊಳ್ಬೇಕಾದ್ದು, ಹಿರಿಯ ಕಲಾವಿದರಾಗ್ಲಿ ಕಿರಿಯ ಕಲಾವಿದರಾಗ್ಲಿ, ಸಂಘಟಕರಿಗೆ ನಾವು ವಿಧೇಯರಾಗಿರ್ಬೇಕು.
ನಿಜ. ಹೌದು ಹ್ಮ್ ಹೌದು.
ಯಾವುದೇ ಒಂದು ಏನಾದ್ರೂ ಒಂದು ಸಣ್ಣ ಲೋಪದೋಷಗಳಾದ್ರೂ ಕೂಡ ಸಂಘಟನೆ ಎಂಬುದು ಈಗ ಬಹಳ ಕಷ್ಟ ಈಗಿನ ಕಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಇಷ್ಟು ಸಂಘಟನೆ ಮಾಡಿ ಕಲಾವಿದರನ್ನು ಬೆಳೆಸುವಂತಹ ಸಂಘಟಕರಿಗೆ ನಾವು ವಿಧೇಯರಾಗಿ ಅದನ್ನು ಜಬ್ಬರ್ ಸಮೂಲಿ ನೋಡಿ ಕಲಿಯಬೇಕು ನಾವು.
ಹ್ಮ್ ನಿಜ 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 ಸರ್, ನಿಜ.
ಹ್ಮ್ ಯಾವೊಂದು ಸಂಘಟನೆಗೂ ಅವರು ಒಂದು ಎಳ್ಳೆಣಿತು ದೋಷ ದ್ರೋಹ ಮಾಡಿದವರಲ್ಲ, ದೋಷ ಮಾಡಿದವರಲ್ಲ.
ಹ್ಮ್ ಹ್ಮ್
ನನಗೆ ಕೊಟ್ಟದ್ದು ಕಡಿಮೆ ಆಯಿತು, ನನಗೆ ಯಾವ ವ್ಯವಸ್ಥೆ ಇರಲಿಲ್ಲ, ಇಂಥದ್ದನ್ನು ಅವರು ಹೇಳಿದವರು ಅಲ್ಲ.
ಹ್ಮ್ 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 ಹ್ಮ್
ಆ ಅಂಥದ್ದನ್ನೆಲ್ಲ ಅವರಲ್ಲಿ ಕಲಿಬೇಕು ಸರ್.
ನಿಜ ಸರ್. ಸರಳತೆ ಅನ್ನುವಂಥದ್ದು ಅವರು ಮೈಗೂಡಿಸಿಕೊಂಡಿರುವಂತಹ ಒಂದು ಬಹಳ ಒಳ್ಳೆಯ ಗುಣ ಅದು.
ಸತ್ಯ ಸತ್ಯ ಸತ್ಯ.
ಎಸ್, ಧನ್ಯವಾದಗಳು ಸರ್ you plus ಜೊತೆ you plus ಒನ್ನೊಂದಿಗೆ ಮಾತಾಡಿದ್ದಕ್ಕೆ.
Thank you thank you thank you thank you.
S, ನಾವೀಗ ಮಾತನಾಡಿದ್ವಿ ಪಟ್ಲ ಫೌಂಡೇಶನ್ನ ಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಪಟ್ಲ ಸತೀಶ್ ಶೆಟ್ಟಿ ಅವರೊಂದಿಗೆ. ಎಸ್, ನೋಡಿ ಎಷ್ಟು ಹೊಗಳ್ತಾರೆ ಅಂತ ಹೇಳಿದ್ರೆ ಆ ವ್ಯಕ್ತಿಯ ಸರಳತೆ ಅನ್ನೋದು ಎಷ್ಟರ ಮಟ್ಟಿಗೆ ಇರಬಹುದು, ಯಾವ ರೀತಿ ಬದುಕಿರಬಹುದು ಅನ್ನೋದನ್ನು ಯೋಚನೆ ಮಾಡಿ. ತುಂಬ ಅಂದರೆ ಯಾವುದೇ ವಿಚಾರವನ್ನು ಮಾತನಾಡಬೇಕು ಅಂತ ಹೇಳಿದ್ರು ಕೂಡ ತುಂಬ ಅಧ್ಯಯನವನ್ನು ಮಾಡ್ತಾರೆ. ಜೊತೆಗೆ ಪಟ್ಲ ಸತೀಶ್ ಶೆಟ್ಟಿ ಅವರು ಹೇಳಿದ ಮಾತನ್ನು ಗಮನಿಸ್ತಿದ್ದ ಗಮನಿಸ್ತಾ ಇದ್ರಿ ತಾವು. ಬಹಳ ಹತ್ತಿರದಿಂದ ಬಂದ ಬಂದಿದ್ದೆ ಅವರ ಜ್ಞಾನ ಪಾಂಡಿತ್ಯದ ಬಗ್ಗೆ ಯಾರೂ ಕೂಡ ಏನೂ ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಈಗ ಅವರಿಗೆ ಪ್ರಶಸ್ತಿಯನ್ನು ಬಂದಿದೆ, ಈಗ ಮುಳಿಯ ತಿಮ್ಮಪ್ಪಯ್ಯ ಪ್ರಶಸ್ತಿಯನ್ನು ಬಂದಿದೆ, ಅದು ನಿಜವಾಗ್ಲೂ ಅಂತಹ ಕಲಾವಿದರಿಗೆ ಸಲ್ಲಬೇಕಾದಂತಹ ಪ್ರಶಸ್ತಿಯೇ ಅನ್ನೋದನ್ನ Patla Satish Shetty ಅವರು ಹೇಳಿದರು. ನೋಡಿ, ಎಷ್ಟು ಮಂದಿಯ ಪ್ರೀತಿಗೆ ಅವರು ಪಾತ್ರರಾಗಿದ್ದಾರೆ ಅನ್ನೋದನ್ನು ತಾವು ಈ ಮಾತಿನ ಮೂಲಕವೇ ಗಮನಿಸಿಕೊಳ್ಬಹುದು. ಯಾಕಂತ ಹೇಳಿದರೆ ಎಲ್ಲರ ಪ್ರೀತಿಗೆ ಪಾತ್ರರಾಗುವಂಥದ್ದು ಅಷ್ಟು ಸುಲಭದ ಮಾತು ಖಂಡಿತ ಅಲ್ಲ. ಆ ನಿಟ್ಟಿನಲ್ಲಿ Jabbar Samo ಅವರು ನಿಜವಾಗ್ಲೂ ಪುಣ್ಯವನ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮೂಲತಃ ಅವರು ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿದ್ರೂ ಕೂಡ ಈ ಯಕ್ಷಗಾನದ ಬಗ್ಗೆ ಅವರಿಗಿರುವಂತಹ ಒಲವು ಅನ್ನುವಂಥದ್ದು ಎಲ್ಲರಿಗೂ ಎಲ್ಲರೂ ಕೂಡ ಶ್ಲಾಘನೆ ಪಡಿಸುವಂತಹ ವಿಚಾರ, ಎಲ್ಲರೂ ಕೂಡ ಮೆಚ್ಚತಕ್ಕಂತಹ ವಿಚಾರ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಎಲ್ಲವನ್ನ ಗೊತ್ ಎಲ್ಲವೂ ಗೊತ್ತಿರಬೇಕು ಅಂತ ಇಲ್ಲ. ಸೊ ಅವಕಾಶಗಳು ಸಿಕ್ಕಂತಹ ಸಂದರ್ಭ ಆ ಅವಕಾಶಗಳನ್ನು ಉಪಯೋಗಿಸಿ ಉಪಯೋಗಿಸಿಕೊಂಡು ಈಗ ಈಗ ಯಾವುದೇ ಒಂದು ಪ್ರಸಂಗವನ್ನ ಮಾತನಾಡಬೇಕು ಅಂತ ಹೇಳಿದ್ರು ಕೂಡ ಅದಕ್ಕೆ ಪೂರ್ವ ಸಿದ್ಧತೆಗಳನ್ನ ಮಾಡಿಕೊಂಡೇ ಹೋಗ್ತಾ ಇದ್ರು Jabbar Samo ಅವರು. ಇಲ್ಲ ಅಂತ ಹೇಳಿದ್ರೆ ಅಷ್ಟು ನಿರರ್ಗಳವಾಗಿ, ಅಷ್ಟು ಸ್ಪಷ್ಟವಾಗಿ ಪುರಾಣದ ಬಗ್ಗೆ ಜ್ಞಾನವನ್ನ ಪಡ್ಕೊಳ್ಳುವಂಥದ್ದು ಅಷ್ಟು ಸುಲಭದ ಮಾತು ಖಂಡಿತ ಅಲ್ಲ. ಯಾಕಂತ ಹೇಳಿದ್ರೆ ಈ ಮೊದಲೇ ಹೇಳಿದ್ವಿ, ಇನ್ನೊಬ್ಬರನ್ನ ಪ್ರೀತಿಸುವ ಗೌರವಿಸುವಂತಹ ಗುಣ Jabbar Samo ಅವರಲ್ಲಿ ಇದೆ. ಸರಳತೆ ಅನ್ನುವಂಥದ್ದು ಅವರೆಲ್ಲ ಅವರು ಮೈಗೂಡಿಸಿಕೊಂಡಂತಹ ಬಹಳ ಒಳ್ಳೆಯ ಒಂದು ಒಂದು ರೀತಿಯ ಏನಂತ ಹೇಳ್ಬೋದು, ಅಸ್ತ್ರ ಅಂತಲೇ ಹೇಳ್ಬೋದು. ಒಂದು ರೀತಿಯ ಒಳ್ಳೆಯ ಗುಣ ಅದು, ಎಲ್ಲರಿಗೂ ಬರುವಂಥದ್ದು ಅಲ್ಲ. ಸೊ ಅದನ್ನು ತನ್ನನ್ನು ತಾ ತನ್ನ ಧರ್ಮವನ್ನು ಪಾಲನೆ ಮಾಡಿಕೊಂಡು ಹೋಗೋದರ ಜೊತೆಗೆ ಇನ್ನೊಬ್ಬರನ್ನ ಇನ್ನೊಬ್ಬರ ಧರ್ಮವನ್ನು ಗೌರವಿಸುತ್ತಾ ಸೊ ಆ ಧರ್ಮದ ಬಗ್ಗೆ ಅರಿವನ್ನು ಪಟ್ಟುಕೊಂಡು ಹೋಗುವಂಥವರು Jabbar Samo ಅವರು. ಸೊ ಅವರ ಈ ಸಾಧನೆಗೆ ಈಗ
ಆದ ಕಾರಣ ಮಧ್ಯಾಹ್ನದ ವೇಳೆ ಹಾಯಾಗಿ ಸುಪುಷ್ಟವಾದ ಭೋಜನವನ್ನು ಭುಂಜಿಸಿ.
ಎಸ್ ಈಗ Jabbar Samo ಅವರಿಗೆ ಮುಳಿಯ ತಿಮ್ಮಪ್ಪಯ್ಯ ಪ್ರಶಸ್ತಿ ಸಿಕ್ಕಿರುವುದಕ್ಕೆ ಯಕ್ಷಗಾನ ಅಭಿಮಾನಿಗಳ ವಲಯದಲ್ಲಿ ಸಂತಸ ವ್ಯಕ್ತ ಆಗಿದೆ. ಈ ಪ್ರಶಸ್ತಿ ಅನ್ನುವಂಥದ್ದು ಹಿರಿಯ ವಿದ್ವಾಂಸ ದಿವಂಗತ ಮುಳಿಯ ತಿಮ್ಮಪ್ಪಯ್ಯ ನೆನಪಿನಲ್ಲಿ ನೀಡಲಾಗುವಂತಹ ಪ್ರಶಸ್ತಿ ಇದು. ಈ ಪ್ರಶಸ್ತಿಗೆ ಯಕ್ಷಗಾನ ಅರ್ಥಧಾರಿ ಮತ್ತೆ ವೇಷಧಾರಿ Jabbar Samo ಆಯ್ಕೆಯಾಗಿದ್ದಾರೆ. ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರದ ಮೂಲಕ ಈ ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಇನ್ನು ಈ ಪ್ರಶಸ್ತಿ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಗೂ ಪ್ರಶಸ್ತಿ ಪತ್ರವನ್ನ ಒಳಗೊಂಡಿರುತ್ತೆ. ಜೊತೆಗೆ ಈ ಪ್ರಶಸ್ತಿಯನ್ನ ಫೆಬ್ರವರಿ ಇಪ್ಪತ್ತೆರಡರಂದು ಪ್ರದಾನ ಮಾಡಲಾಗುತ್ತೆ ಅಂತೇಳಿ ಕೇಂದ್ರದ ಆಡಳಿತ ಅಧಿಕಾರಿ ಡಾಕ್ಟರ್ ಬಿ ಜಗದೀಶ್ ಶೆಟ್ಟಿ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ ಮಾಧ್ಯಮಗಳಿಗೆ. ಇನ್ನು Jabbar Samo ಅವರು ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಎಸ್ ಮೋದ್ದೀನ್ ಕುನ್ನಿ ಹಾಗೂ ಬಿ ಫಾತಿಮಾ ಅವರ ಪುತ್ರನಾಗಿ ಸಂಪಾಜಿಯಲ್ಲಿ ಜನಿಸ್ತಾರೆ. ಶಾಲಾ ದಿನಗಳಲ್ಲಿ ಭಕ್ತ ಪ್ರಹ್ಲಾದ ಪ್ರಸಂಗದಲ್ಲಿ ಧನುಜ ಗುರುವಿನ ವೇಷ ಹಾಕುವುದರ ಮೂಲಕ ಯಾವ ರೀತಿ ಅವರು ಯಕ್ಷಗಾನ ರಂಗಕ್ಕೆ ಬಂದರು ಅಂತ ಹೇಳಿ ಇಲ್ಲಿ ಒಂದು ಮಾಹಿತಿ ನಮಗೆ ಲಭ್ಯ ಆಗುತ್ತೆ. ಆ ಮಾಹಿತಿ ಏನು ಅಂತ ಹೇಳಿದ್ರೆ, ಭಕ್ತ ಪ್ರಹ್ಲಾದ ಪ್ರಸಂಗದ ಧನುಜ ಗುರುವಿನ ವೇಷವನ್ನ ಹಾಕೋದ್ರ ಮುಖಾಂತರ ಇವರು ತಮ್ಮ ಕಲಾ ಜೀವನವನ್ನ ಪ್ರಾರಂಭ ಮಾಡ್ತಾರೆ.
ಜೊತೆಗೆ ಅಷ್ಟು ಮಾತ್ರ ಅಲ್ಲ, ಆ ಸಂದರ್ಭದಲ್ಲಿ ಪ್ರಖ್ಯಾತ ಕಲಾವಿದರುಗಳೊಂದಿಗೆ ಬೇರೆ ಬೇರೆ ಪಾತ್ರಗಳನ್ನು ಮಾಡುವ ಮೂಲಕ ಅವರು ಅರ್ಥಧಾರಿಗಳಾಗಿ ಗುರುತಿಸಿಕೊಳ್ತಾರೆ. ಅಷ್ಟು ಸ್ಪಷ್ಟತೆ ಹೇಗೆ ಬಂತು, ಅಷ್ಟು ಚೆನ್ನಾಗಿ ಹೇಗೆ ಮಾತಾಡ್ತಾರೆ, ಪುರಾಣಗಳ ಬಗ್ಗೆ ಜ್ಞಾನ ಹೇಗಿದೆ ಅಂತ ಹೇಳಿದರೆ ಯಾವುದನ್ನು ಕೂಡ ಏಕಾಏಕಿ ಬಂದಂತಹ ಕಲೆಗಳು ಖಂಡಿತ ಅಲ್ಲ. ಬದಲಾಗಿ ನಿರಂತರ ಶ್ರಮ, ನಿರಂತರ ಒಂದು ಅಧ್ಯಯನ. ಈ ಕಾರಣದಿಂದ Jabbar Samo ಅವರಿಗೆ ಈ ಒಂದು ಪ್ರಶಸ್ತಿ ಬರೋದಕ್ಕೆ ಸಾಧ್ಯ ಆಗಿದೆ. ಜೊತೆಗೆ ಅವರು ಬಹಳಷ್ಟು ಹಿರಿಯ ಕಲಾವಿದರು. ಆ ಸಂದರ್ಭದಲ್ಲಿ ಯಾರೆಲ್ಲ ಹಿರಿಯ ಕಲಾವಿದರು ಅಂತಹ ಅಂತಹ ಕಲಾವಿದರೊಂದಿಗೆ ಅವರು ಅರ್ಥಧಾರಿಗಳಾಗ್ತಾರೆ. ಜೊತೆಗೆ ವಿವಿಧ ವೇಷಗಳನ್ನು ಕೂಡ ಮಾಡ್ತಾರೆ. ಜೊತೆಗೆ ಅವರು ಪ್ರಮುಖವಾಗಿ ಗಮನಿಸಬೇಕು, ರೇಷ್ಮೆ ಇಲಾಖೆಯ ಸೇವೆಯಲ್ಲಿ ಅವರು ಇರ್ತಾರೆ. ಆ ಒಂದು ಸೇವೆಯಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸ್ವಯಂ ನಿವೃತ್ತಿಯನ್ನ ಪಡೆದುಕೊಳ್ತಾರೆ. ಬಳಿಕ ಯಕ್ಷಗಾನ ಅಕಾಡೆಮಿಯ ಸದಸ್ಯರು ಕೂಡ ಅವರು ಕಾರ್ಯವನ್ನ ನಿರ್ವಹಿಸ್ತಾರೆ. ಸೊ ಬಹಳಷ್ಟು ಒಂದು ದಾರಿಯನ್ನ ನೋಡಿದವರು Jabbar Samo ಅವರು. ಏಕಾಏಕಿ ಪ್ರಶಸ್ತಿಗಳು ಸಿಗುವುದಿಲ್ಲ, ಏಕಾಏಕಿ ಸಾಧಕನಾಗೋದಕ್ಕೆ ಸಾಧ್ಯ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಅದಕ್ಕೆ ಶ್ರಮ ಅನ್ನುವುದು ಬೇಕಾಗತ್ತೆ. ಈಗ ಆ ಶ್ರಮವೇ ಮುಳಿಯ ತಿಮ್ಮಪ್ಪಯ್ಯ ಪ್ರಶಸ್ತಿಯನ್ನ ಪಡೆಯೋದಕ್ಕೆ ಸಾಧ್ಯ ಆಗಿದೆ. ಆ ಪ್ರಶಸ್ತಿಯ ವಿಶೇಷತೆಗಳು ಏನು, ಯಾವತ್ತು ಕೊಡಲಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಹೇಳಿದ್ವಿ. ಈಗ ಈ ಒಂದು ವಿಚಾರವನ್ನ ನಾವು ಯಕ್ಷಗಾನದ ಪ್ರಮುಖರ ಬಳಿ, ಅಂದ್ರೆ ಅವರ ಹತ್ರ ಮಾತನಾಡೋ ಸಂದರ್ಭ, ನಿಜವಾಗ್ಲೂ ಅಂತಹ ವ್ಯಕ್ತಿಗಳಿಗೆ ಅದು ಸಲ್ಲಲೇಬೇಕಾದಂತಹ ಪ್ರಶಸ್ತಿ. ಅದು ಒಳ್ಳೆಯ ವ್ಯಕ್ತಿಗೆ ಈ ಪ್ರಶಸ್ತಿ ಸಂದಿದೆ ಅಂತ ಹೇಳಿ ಪಟ್ಲ ಸತೀಶ್ ಶೆಟ್ಟಿ ಅವರು ಹೇಳಿದ್ರು. ನಿಜವಾಗ್ಲೂ ಕಲಾವಿದನನ್ನ ಕಲಾವಿದ ಗೌರವಿಸುವಂತಹ, ಹೊಗಳುವಂತಹ ಒಂದು ರೀತಿ ಅಂತ ಹೇಳಿದ್ರೆ ಪಟ್ಲ ಸತೀಶ್ ಶೆಟ್ಟಿ ಅವರನ್ನು ನೋಡಿ ಕಲಿಯಬೇಕಂತದ್ದು ತುಂಬಾ ಇದೆ. ಕಲಾವಿದರಿಗೆ ಏನೇ ಕಷ್ಟಗಳು ಬಂದರೂ ಕೂಡ ಪಟ್ಲ ಸತೀಶ್ ಶೆಟ್ಟಿಯವರು ಸಹಾಯಕ್ಕೆ ಧಾವಿಸ್ತಾರೆ, ಅವರಿಗೆ ಬೇಕು ಬೇಕಾದಂತಹ ವ್ಯವಸ್ಥೆಗಳನ್ನ ಮಾಡ್ತಾರೆ, ಜೊತೆಗೆ ಕಾರ್ಯಕ್ರಮಗಳನ್ನು ಏರ್ಪಡಿಸ್ತಾರೆ, ಯಕ್ಷಗಾನದ ಒಂದು ಪರಿಚಯವನ್ನ ಬೇರೆ ದೇಶಗಳಿಗೂ ಮಾಡಿಕೊಡ್ತಾರೆ ಅಂತ ಹೇಳಿದ್ರೆ ಪಟ್ಲ ಸತೀಶ್ ಶೆಟ್ಟಿ ಅವರು. ಸೊ ಈಗ ಈ ಪ್ರಶಸ್ತಿಯ ಬಗ್ಗೆ ನಾವು ಪಟ್ಲ ಸತೀಶ್ ಶೆಟ್ಟಿ ಅವರ ಬಳಿ ಮಾತನಾಡಿಸುವ ಸಂದರ್ಭ ನಿಜವಾಗ್ಲೂ ಖುಷಿ ಆಗ್ತಾ ಇದೆ ಸರ್. ಅವರ ಒಂದು ಸರಳತೆ ಇರ್ಬೋದು, ಅವರ ಮಾತನಾಡುವಂತಹ ನುಡಿ ಇರ್ಬೋದು, ಅವರಿಗೆ ಕಲಿಯಬೇಕು ಅನ್ನುವಂತಹ ಒಂದು ಆಶೆ ಇರ್ಬೋದು. ಅಂದರೆ ಪ್ರಸಂಗ ಅನ್ನುವುದು ಪ್ರಸಂಗಕರ್ತರು ಬರೆದಿರ್ತಾರೆ, ಅಲ್ಲಿ ಮಾತುಕತೆಗಳನ್ನು ಕೂಡ ಬರೆದಿರ್ತಾರೆ. ಆದರೆ ಆ ಪ್ರಸಂಗಕ್ಕೆ ಪೂರಕವಾದಂತಹ ಕೆಲವೊಂದು ಅರ್ಥಗಳನ್ನು ಅಧ್ಯಯನ ಮಾಡುವಂಥದ್ದು ತುಂಬ ಕಷ್ಟ. ಸೊ ಅದನ್ನ Jabbar Samo ಅವರು ತುಂಬ ಚೆನ್ನಾಗಿಯೇ ಮಾಡ್ಕೊಂಡು ಹೋಗ್ತಾ ಇದ್ರು, ಅದನ್ನ ರಂಗದಲ್ಲಿ ತುಂಬಾನೇ ಚೆನ್ನಾಗಿ ಪ್ರಸ್ತುತಿಪಡಿಸ್ತಾ ಇದ್ರು. ಆದ ಕಾರಣಕ್ಕೆ ಅವರು ಯಕ್ಷಗಾನ ರಂಗದಲ್ಲಿ ಗುರುತಿಸಿಕೊಳ್ಳೋದಕ್ಕೆ ಸಾಧ್ಯ ಆಯಿತು. ತನ್ನದೇ ಒಂದು ಛಾಪನ್ನು ಮೂಡಿಸ್ತಾರೆ. ಈ ತುಂಬ ಮಂದಿ ತಾಳಮದ್ದಳೆಯ ಅಲ್ ತಾಳಮದ್ದಳೆಯಲ್ಲಿ ಅರ್ಥಧಾರಿಗಳು ಇರಬಹುದು, ಆದರೆ Jabbar Samo ಅವರು ತನ್ನದೇ ಒಂದು ಪ್ರತ್ಯೇಕ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅವರು ಅವರ ಒಂದು ಇದಿದೆಯಲ್ಲ, ಮಾತನಾಡುವಂತಹ ಒಂದು ಶೈಲಿ, ಮಾತನಾಡುವಂತಹ ಕ್ರಮ, ಜೊತೆಗೆ ಅದು ತಾಳಮದ್ದಲೆ ಆದರೂ ಕೂಡ ವೇಷಧಾರಿಯೇ ಬಂದು ಮಾತನಾಡಿದ ಹಾಗೆ ಅದನ್ನು ಒಂದು ವ್ಯಕ್ತಪಡಿಸುವಂತಹ ಒಂದು ಪರಿ ಇದೆಯಲ್ಲ, ಸೊ ಅದನ್ನು ನೋಡುವುದೇ ಒಂದು ಕಣ್ಣಿಗೆ ಹಬ್ಬ. ಜೊತೆಗೆ ತಾನು ಬೆಳೆಯುವುದರ ಜೊತೆಗೆ ಇನ್ನೊಬ್ಬರನ್ನು ಬೆಳೆಸುವುದರ ಬಗ್ಗೆ ಕೂಡ ಅವರು ತುಂಬಾನೇ ಒಂದು ಗಮನವನ್ನು ವಹಿಸ್ತಾ ಇದ್ರು ಅನ್ನುವುದು ಅವರ ಸಾಧನೆಯ ಮೂಲಕ ನಮಗೆ ತಿಳಿದು ಬರುವಂತಹ ವಿಚಾರ. ಏನೇ ಆಗಲಿ, ಇವರ ಈ ಸಾಧನೆ ಅನ್ನುವಂಥದ್ದು ಇನ್ನಷ್ಟು ಮಗದಷ್ಟು ಸಾಧಕರಿಗೆ ಪ್ರೇರಣೆ ಆಗಲಿ ಅನ್ನುವುದು you plus ಟಿವಿಯ ಆಶಯ.
ಈ ಪ್ರಸಂಗದ ಗೋಜಲಿನ ಒಳಗೆ ಸಿಲುಕಿದ ನನಗೆ ಎಲ್ಲಿಯೂ ತಲೆ ಎತ್ತಿ ನಿರ್ಭೀತಿಯಿಂದ ನಿರಾಯಾಸವಾಗಿ ಸಂಚರಿಸುವುದಕ್ಕೆ ಮೊದಲಿನ ಹಾಗೆ ಆಗುವುದಿಲ್ಲ. ಯಾಕಂದ್ರೆ ಇದನ್ನೊಂದು ಪ್ರ
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.